ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಸಿಂಪಲ್ಲಾಗಿ ಜೀರಾ ರೈಸ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಬಾಸುಮತಿ ರೈಸಲ್ಲಿ ಯಾವತ್ತೂ ಮಾಡಿರಲಿಲ್ಲ ಬಿರಿಯಾನಿ ಇದೆಲ್ಲ. ಯಾಕೆ ಅಂದರೆ ನನಗೆ ಚೆನ್ನಾಗಿ ಬರಲ್ವೇನೋ ಅನ್ನೋ ಭಯಕ್ಕೆ ನಾನು ಮಾಡ್ತಾ ಇರಲಿಲ್ಲ. ಬಟ್ ಇವತ್ತು ಜೀರಾ ರೈಸ್ ಮಾಡಿದ್ದೀನಿ. ಬಟ್ ಅದನ್ನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು ಒಂದೂವರೆ ಕೆ ಜಿ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ನಾನು ಇದನ್ನು ಸ್ವಲ್ಪ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನೆನೆಸಿ ಇಡ್ತೀನಿ. ಮತ್ತು ಇವಾಗ ಅದಕ್ಕೆ ಏನೇನು ಮಸಾಲೆ ತೊಗೊಂಡಿದ್ದೀನಿ ತೋರಿಸ್ತೀನಿ ನೋಡಿ. ಜೀರಿಗೆ ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿರೋದು, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ, ಹಾಗೆ ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ ಒಂದು ಎಂಟು, ಮತ್ತು ಲವಂಗ ತೊಗೊಂಡಿದ್ದೀನಿ, ಅದು ಒಂದು ಹತ್ತು ಲವಂಗ ತೊಗೊಂಡಿರೋದು. ಮೇಯ್ನು ಇದಕ್ಕೆ ತುಪ್ಪ ಜಾಸ್ತಿ ಬೇಕಿರೋದ್ರಿಂದ ಸ್ವಲ್ಪ ತುಪ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಆಯಿಲ್ ಏನು ತೊಗೊಂಡಿಲ್ಲ, ಬರೀ ತುಪ್ಪದಲ್ಲೇ ಮಾಡೋದಕ್ಕೋಸ್ಕರ ಆಯಿಲ್ ಹಾಕ್ತಾ ಇಲ್ಲ. ಪಾತ್ರೆ ಇಟ್ಟು ಪಾತ್ರೆ ಬಿಸಿಯಾಗಿದೆ, ಅದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಪುದೀನ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನೆಕ್ಸ್ಟ್ ಅದಕ್ಕೆ ನಾನು ನೆನೆಸಿಟ್ಟಿದ್ದೀನಲ್ಲ ಅಕ್ಕಿ, ಅದನ್ನು ಹಾಕೋತೀನಿ. ನಾನು ಕರೆಕ್ಟಾಗಿ ಹದಿನೈದು ನಿಮಿಷ ನೆನೆಸಿರೋದು ಅಕ್ಕಿನ. ಇವಾಗ ಇದು ಅಕ್ಕಿ ಹಾಕಿದ ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಅದನ್ನು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ನನಗೆ ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿರೋದು, ಒಂದೂವರೆ ಕೆ ಜಿ ಆ ಮೆಜರ್ಮೆಂಟ್ ಬಂದಿದೆ. ಅದಕ್ಕೆ ನಾನು ಆರು ಗ್ಲಾಸ್ ಹಾಕಿಲ್ಲ, ಐದು ಗ್ಲಾಸ್ ಹಾಕಿದ್ದೀನಿ ನೀರು. ಏಕೆಂದರೆ ನಾವು ಬೇರೆ ಅಕ್ಕಿಗೆ ಹಾಕ್ದಂಗೆ ಇದಕ್ಕೆ ಹಾಕಿದರೆ ಮೆತ್ತಗಾಗುತ್ತೆ. ಫೈನಲಿ ಇವಾಗ ನಾನು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಎರಡು ವಿಷಲ್ ಕೂಗಿಸ್ಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದೇ ಫಸ್ಟ್ ಟೈಮ್ ಮಾಡಿದ್ದು ನಾನು. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರೋರಿಗೆಲ್ಲ ತುಂಬ thanks. ಮತ್ತು ಶೇರ್ ಮಾಡಿ ಇಷ್ಟ ಆದರೆ. ಫೈನಲಿ ನೋಡಿ ಈ ರೀತಿ ಆಗಿದೆ, ತುಂಬ ಚೆನ್ನಾಗಿದೆ. Thank you for watching.